ಸಮಸ್ತ ಗ್ರಾಮಸ್ಥರಿಗೆ, ಗ್ರಾಮದ ಮುಖಂಡರಿಗೆ, ಗ್ರಾಮದ ಯುವತಿಯರಿಗೆ, ಮಹಿಳೆಯರಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇದು ಎರಡನೇ ಸಾರಿ ನಿಮ್ಮ ಊರಿಗೆ ಬರ್ತಿರೋದು. ಲಾಸ್ಟ್ ಟೈಮ್ ಬಂದಾಗ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕೆಲವು ಮುಖಂಡರನ್ನ ಭೇಟಿಯಾಗಿ ಹೋಗಿದ್ದೆ. ಊರೊಳಗೆ ಬರೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈಗ ಎರಡನೇ ಸಾರಿ ಬಂದಿದ್ದೀನಿ. ನಿಮ್ಮ ಊರೊಳಗೂ ಕೂಡ ಹೋಗಿ ಬಂದಿದ್ದೀನಿ. ಊರಿನ ಜನಕ್ಕೆ ಮುಖ ಪರಿಚಯ ಮಾಡ್ಕೊಂಡಿದ್ದೀನಿ. ಈಗ ಈ ಭಾಷಣದ ಮೂಲಕ 2 ನಿಮಿಷದಲ್ಲಿ ನಾನು ಯಾರು, ನಾನು ಯಾಕೆ ಪಕ್ಷೇತರ ನಿಂತಿದ್ದೀನಿ, ಯಾಕೆ ನೀವು ನನ್ನನ್ನು ಗೆಲ್ಲಿಸ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಾನು ಇಲ್ಲೇ ಪಕ್ಕದ ಕಕ್ಕರಗೊಳ್ಳ ಗ್ರಾಮದ ಹುಡುಗ. 5ನೇ ಕ್ಲಾಸ್ ತನಕ ಅಲ್ಲಿ ಓದಿದ್ದು. 5ನೇ ಕ್ಲಾಸ್ ಎಕ್ಸಾಮ್ ಪಾಸ್ ಮಾಡಿ, ನವೋದಯ ಎಕ್ಸಾಮ್ ಪಾಸ್ ಮಾಡಿ, 6ರಿಂದ 12ನೇ ಕ್ಲಾಸು ಜವಾಹರ್ ನವೋದಯ ವಿದ್ಯಾಲಯ. ಅಲ್ಲಿ ಬಹಳ ಅತ್ಯುತ್ತಮ ಶಿಕ್ಷಣ. ಅಲ್ಲಿ ಇಂಗ್ಲಿಷ್ ಮೀಡಿಯಮು, CBSE ಅತ್ಯುತ್ತಮ ಶಿಕ್ಷಣ ಪಡೆದು ಜೀವನದಲ್ಲಿ ಹೆಂಗೆ ಸ್ವತಂತ್ರವಾಗಿರ್ಬೇಕು, ಜೀವನದಲ್ಲಿ ಜ್ಞಾನದ ಮಹತ್ವ ಏನು, ಜ್ಞಾನ ಸಂಪಾದನೆ ಮಾಡಿ ಅದನ್ನು ಉಪಯೋಗಿಸ್ಕೊಂಡು ಜೀವನ ಹೆಂಗೆ ಕಟ್ಕೋಬಹುದು ಅಂತ ನವೋದಯ ಸ್ಕೂಲಲ್ಲಿ ನಾನು ಕಲಿತೆ. ಅದಾದ್ಮೇಲೆ ಡಾಕ್ಟರ್ ಆಗ್ಬೇಕಿತ್ತು, ಹಣಕಾಸಿನ ಅಭಾವ, BSc ಮಾಡಿದೆ. BSc ಮಾಡಿದ್ಮೇಲೆ ನನಗೆ ಜಿಲ್ಲಾಧಿಕಾರಿ ಆಗ್ಬೇಕನ್ನೋ ಒಂದು ಕನಸು ಬಂತು, IAS ಅಧಿಕಾರಿ ಆಗ್ಬೇಕಂತ. ಯಾಕೆ ಅಂತಂದ್ರೆ ನಾನು ಕಕ್ಕರಗೊಳ್ಳದಲ್ಲಿ ಬೆಳಿಬೇಕಾದ್ರೆ ನಾವೊಂದು ದನದ ಮನೇಲಿ ವಾಸ ಇದ್ದಿದ್ದು, ಬಡತನ ಇತ್ತು, ಆದ್ರೂ ಕೂಡ ಚೆನ್ನಾಗಿ ಓದಿ ಒಳ್ಳೆ ಶಿಕ್ಷಣ ಪಡೆದಿದ್ದು. ಜಿಲ್ಲಾಧಿಕಾರಿ ಆದ್ರೆ ಮನೆ ಇಲ್ದವರಿಗೆ ಮನೆ ಕಟ್ಟಿಸ್ಕೊಡ್ಬೋದು, ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಿಸ್ಬೋದು, ಇಲ್ಲಿ ನೈರ್ಮಲ್ಯ ಇಲ್ಲ ಅಂತಂದ್ರೆ ಚರಂಡಿ ವ್ಯವಸ್ಥೆ ಇಲ್ಲ ಅಂದ್ರೆ ಅದನ್ನು ಮಾಡ್ಬೋದು, ಒಟ್ಟು ಅಭಿವೃದ್ಧಿ ಮಾಡ್ಬೋದು ಅಂತ ಒಂದು ದೊಡ್ಡ ಕನಸು ಕಂಡಿತ್ತು. ಹಾಗೇನೆ ಮಕ್ಕಳಿಗೆ ಒಳ್ಳೆ ಶಿಕ್ಷಣನೂ ಕೊಡಿಸ್ಬೋದು ಅಂತ ಆ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಯಾಗಿ ಪ್ರಯತ್ನ ಮಾಡಿದೆ. ಆದ್ರೆ KAS ಅಧಿಕಾರಿ ಆದೆ, IAS ಆಗ್ಲಿಲ್ಲ, KAS ಅಧಿಕಾರಿ ಆದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೂಡ ಆಗಿದ್ದೆ. 2 ವರ್ಷ PDO ಆಗಿ ಕೆಲಸ ಮಾಡಿದ್ದೀನಿ. PDO ಆಗಿ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಯಾವ ರೀತಿ ಕಾರ್ಯಕ್ರಮಗಳು ಇರ್ತವೆ, ಹೆಂಗ್ ಅನುಷ್ಠಾನ ಮಾಡಬೇಕು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಸೆಕ್ರೆಟರಿ ಹಾಗೂ ಮೆಂಬರ್ಗಳ ರೋಲ್ ಏನು, ಮೆಂಬರ್ಗಳ ಮಹತ್ವ ಏನು, ಗ್ರಾಮ ಸಭೆ, ವಾರ್ಡ್ ಸಭೆ ಇವುಗಳನ್ನೆಲ್ಲ ಮಾಡಿದ್ದೀನಿ, ಅನುಭವ ಇದೆ.
ತದನಂತರ IAS exam ನಲ್ಲಿ ಇಂಟರ್ವ್ಯೂ ತನಕ ಹೋಗಿ 2 ಮಾರ್ಕ್ಸ್ ಮಿಸ್ ಆಯ್ತು. ಇದು ನನ್ನ ಹಿನ್ನೆಲೆ. ಆಮೇಲೆ ನನಗೆ ಏನು ಜ್ಞಾನ ಸಂಪಾದನೆ ಮಾಡಿದ್ದೆ ಅದು ಉಪಯೋಗ ಬರಲಿ ಅಂತಂದು ನಂದೇ ಸ್ವಂತ ಸಂಸ್ಥೆ ಹುಟ್ಟಾಕಿದೆ ಬೆಂಗಳೂರಲ್ಲಿ 2014ರಲ್ಲಿ, ಇನ್ಸೈಟ್ಸ್ IAS ಅಂತ. ಇವತ್ತು IAS coaching centre ಇಡೀ ದೇಶದಲ್ಲಿ ಹೆಸರು ಮಾಡಿದೆ. ನಾನು ಹೇಳ್ತಾರೆ ಇಡೀ ದೇಶದಲ್ಲಿ, ಜಮ್ಮು ಕಾಶ್ಮೀರದಿಂದ ಹಿಡಿದು ಮಣಿಪುರದಿಂದ ಹಿಡಿದು ಗುಜರಾತ್ ತನಕ ಹಿಡಿದು ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ನನ್ನ ವಿದ್ಯಾರ್ಥಿಗಳಿದ್ದಾರೆ. ಸುಮಾರು 6 ರಾಜ್ಯಗಳಲ್ಲಿ ನಮ್ದು IAS coaching centre ಇದೆ. ಜಮ್ಮು ಕಾಶ್ಮೀರದಲ್ಲೂ ಒಂದು ಬ್ರಾಂಚ್ ಇದೆ. ಸುಮಾರು 12,000 ವಿದ್ಯಾರ್ಥಿಗಳು ಅಲ್ಲಿ ಈಗ ತರಬೇತಿ ಪಡಿತಿದ್ದಾರೆ. 1000ಕ್ಕೂ ಜಾಸ್ತಿ IAS IPS ಅಧಿಕಾರಿಗಳು 10 ವರ್ಷದಲ್ಲಿ ನಮ್ಮ ಸಂಸ್ಥೆಯಿಂದ ಪಾಸ್ ಆಗಿದ್ದಾರೆ. ಈಗ ಇಷ್ಟೊಂದೆಲ್ಲ ನೋಡಿ ಮಾಡಿದ್ಮೇಲೆ ನಾನು ಹಳ್ಳಿಗಳಿಗೆ ಯಾಕೆ ವಾಪಸ್ ಬಂದೆ, ರಾಜಕಾರಣಕ್ಕೆ ಯಾಕೆ ಬಂದೆ ಅಂದ್ರೆ IAS ಅಂತ ಈಡೇರ್ಲಿಲ್ಲಲ್ಲ. ಅದನ್ನ ಈಗ ರಾಜಕಾರಣಿಯಾಗಿ ಒಬ್ಬ MP ಆಗಿ, ಅಲ್ಲಿ IAS ಅಧಿಕಾರಿ ಆದ್ರೆ ಒಂದು ಜಿಲ್ಲೆ, ಇಲ್ಲಿ MP ಆದ್ರೆ ಇವತ್ತು ಇಡೀ ದೇಶದ ಬಗ್ಗೆ ಮಾತಾಡ್ಬೋದು. ಪಾರ್ಲಿಮೆಂಟಿಗೆ ಹೋಗಿ ನಮ್ಮ ಜನಗಳ ಸಮಸ್ಯೆ ಕೇವಲ ನಮ್ಮ ಜಿಲ್ಲೆ ಅಲ್ಲ, ರಾಷ್ಟ್ರದ ಸಮಸ್ಯೆಗಳ ಬಗ್ಗೆ ಮಾತಾಡ್ಬೋದು. ಹಾಗಾಗಿ ನಮ್ಮ 650 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಹಳ್ಳಿನಲ್ಲಿ ಏನ್ ಸಮಸ್ಯೆ ಇದೆ ಅಂತಂದು ಅಲ್ಲೇ ಖುದ್ದಾಗಿ ಹೋಗಿ ಗ್ರಾಮ ವಾಸ್ತವ್ಯ ಮಾಡಿ ಅನುಭವಿಸಿ ತಿಳ್ಕೊಂಡಿದ್ದೀನಿ. ಆದ್ರೂ ಕೂಡ ನನಗೆ ಅವಕಾಶ ಕೊಡ್ಲಿಲ್ಲ. ಯಾಕೆ ನನಗೆ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ, ಈಗಿರೋ ರಾಜಕೀಯ ವ್ಯವಸ್ಥೆನಲ್ಲಿ ನಮ್ಗೆ ಯಾರಾದ್ರೂ ನಮ್ಮ ಅಪ್ಪ ಅಮ್ಮ ಮಿನಿಸ್ಟರ್ ಆಗಿರ್ಬೇಕು. ನಮ್ಮ ಅಪ್ಪ ಅಮ್ಮ ಮಿನಿಸ್ಟರ್ ಆಗಿದ್ರೆ ಬೇಗ ಅವಕಾಶ ಸಿಗ್ತದೆ. ಸಾಮಾನ್ಯ ಯುವಕರಿಗೆ, ಹಳ್ಳಿ ಜನಕ್ಕೆ, ಬಡ ಮಕ್ಕಳಿಗೆ ಇವತ್ತು ರಾಜಕಾರಣದಲ್ಲಿ ಅವಕಾಶಗಳು ಇಲ್ಲ. ನಾವು ಅವಕಾಶ ಸೃಷ್ಟಿ ಮಾಡ್ಕೋಬೇಕು. ಬಹಳ ಹೋರಾಟ ಮಾಡಿ ಡೆಲ್ಲಿ ತನಕ ಹೆಸರಾಯ್ತು. ಕೊನೆಗಳಿಗೆ ತನಕ ನನಗೆ ಟಿಕೆಟ್ ಆಗ್ಬೇಕಂತ ಇತ್ತು. ಎಲ್ಲರೂ ಬಯಸಿದ್ರು ಕೂಡ ಅದೇ ರೀತಿ ಭರವಸೆ ಸಿಕ್ಕಿತ್ತು, ಆದ್ರೂ ಆಗ್ಲಿಲ್ಲ. ಅದು ಏನಾದ್ರೂ ಟಿಕೆಟ್ ಸಿಕ್ಕಿದ್ರೆ ಕಾಂಗ್ರೆಸ್ ಇಂದ ಇವತ್ತು ನಾನು ಮಿನಿಮಮ್ 2.5ರಿಂದ 3 ಲಕ್ಷ ಅಂತರದಿಂದ ನಿಮ್ಮ MP ಆಗಿ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೆ. ಒಂದ್ಸರಿ ಊಹೆ ಮಾಡಿ, ಒಬ್ಬ ಹಳ್ಳಿ ಹುಡುಗ ಎಷ್ಟೊಂದೆಲ್ಲ ಹೋರಾಟ ಮಾಡಿ ಟಿಕೆಟ್ ತಗೊಂಡ್ಬಂದಿದ್ರೆ ನೀವೆಲ್ಲ ಬಹಳ ಪ್ರೀತಿಯಿಂದ ನನ್ನ ಗೆಲ್ಸ್ ಕಳಿಸ್ತಿದ್ರಿ. ಒಂದ್ 2.5-3 ಲಕ್ಷ ಅಂತರದಿಂದ ಗೆಲ್ಸ್ ಕಳಿಸ್ತಿದ್ರಿ. ಈಗ ಟಿಕೆಟ್ ಸಿಗ್ಲಿಲ್ಲ ಅಂದ ತಕ್ಷಣ ವಿನಯ್ ಕುಮಾರ್ ಏನಾದ್ರೂ ಚೇಂಜ್ ಆದ್ನ? ವಿನಯ್ ಕುಮಾರ್.